ಇನ್ನು ಲೋಕಸಭೆ ಚುನಾವಣೆಯಲ್ಲಿ ಪ್ರಚಾರದಲ್ಲಿ ಭಾಷಣ ಮಾಡುವಂತಹ ಸಂದರ್ಭದಲ್ಲಿ ಎಚ್ಚರದಿಂದಿರಿ. ಯದುವೀರ್ ಒಡೆಯರ್ ವಿರುದ್ಧ ಸಿಕ್ಕ ಸಿಕ್ಕ ಹೇಳಿಕೆಗಳನ್ನ ಕೊಡಬೇಡಿ. ಎಮೋಷನಲ್ ವಿಚಾರವನ್ನ ತಿರುಗಿಸುವಲ್ಲಿ ಬಿಜೆಪಿಯವರು ನಿಸ್ಸೀಮರು. ಮೈಸೂರಿನಲ್ಲಿ ಮುಖಂಡರಿಗೆ ಹಾಗೂ ಶಾಸಕರಿಗೆ ಸಿಎಂ Siddaramaiah ಕಿವಿ ಮಾತು ಹೇಳಿದ್ದಾರೆ. ಯದುವೀರ್ ಟಾರ್ಗೆಟ್ ಬೇಡ, ಬಿಜೆಪಿ ಅಷ್ಟೇ ನಮ್ಮ ಟಾರ್ಗೆಟು. ಯದುವೀರ್ ಮಹಾರಾಜ್ ಅನ್ನೋದಕ್ಕಿಂತ ಬಿಜೆಪಿ ಅಭ್ಯರ್ಥಿ ಅನ್ನೋದಷ್ಟೇ ಇರಲಿ. ಬಿಜೆಪಿಯವರಿಗೆ ನಿಮ್ಮ ಹೇಳಿಕೆ ಯಾವುದೇ ಕಾರಣಕ್ಕೂ ಆಹಾರವಾಗಬಾರದು. ಈ ಕಾರಣದಿಂದಾಗಿ ಯದುವೀರ್ ಒಡೆಯರ್ ಬಗ್ಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಎಚ್ಚರಿಕೆ ಇರಲಿ. ಸಭೆಯಲ್ಲಿ ಮುಖಂಡರು ಶಾಸಕರುಗಳಿಗೆ ಸಿಎಂ Siddaramaiah ಕಿವಿ ಮಾತು ಹೇಳಿದ್ದಾರೆ.
All the best. ಭಾಷಣ
ಸೈಡ್ ಸೈಡಿಂದ ಕೊಡಿ.
ಈಗ ಅವ್ರಿಗೆ ಸೆಲ್ಯೂಟ್ ಹೊಡಿಬೇಕು ನಾನು.
ಪೇಟ ಇಲ್ಲ ಕಣ.
ಪೇಟ ಕೊಡಿಲಿ, ತನ್ವೀರ್ ಶೆಟ್ಗೆ ಹಾಕೋಣ.
ಸ್ವಲ್ಪ ಮುಂದೆ ಮುಂದೆಗಡೆ ಜಾಗ ಬಿಟ್ಬಿಡಿ, ಇಲ್ಲ ಅಂದ್ರೆ ಎಲ್ಲ ಕಳಿಸ್ತಾರೆ ನೋಡಿ ಈಗ.
ಏ ಏ ನೀವು ಕೂತ್ಕೊಳ್ಳಿ.
ವಿಜಯ್ ವಿಜಯ್ ಕುಮಾರ್ ಅವರೇ, ಕೂರಿ ನೀವು.
ಹೌದು ಸರ್, ದಯಮಾಡಿ ಎಲ್ಲರೂ ಕೂರ್ಬೇಕು ಸರ್. ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್.
ಇರುವಂತಹ ಕರ್ನಾಟಕ ರಾಜ್ಯದ.
ಇನ್ನು ತಮ್ಮ ತವರಿ ಕ್ಷೇತ್ರದಲ್ಲಿ ಲೋಕ ಕದನ ಗೆಲ್ಲೋದಕ್ಕೆ ಸಿಎಂ Siddaramaiah ಪ್ಲಾನ್ ರೂಪಿಸಿದ್ದಾರೆ. ಶತಾಯಗತಾಯವಾಗಿ ಮೈಸೂರು ಕ್ಷೇತ್ರವನ್ನ ಗೆಲ್ಲೋದಕ್ಕೆ ರಣತಂತ್ರ ಹೆಣೆದಿದ್ದಾರೆ. ಮೈಸೂರು ಕೊಡಗು ಶಾಸಕರಿಗೆ ಟಾರ್ಗೆಟ್ ಕೂಡ ಫಿಕ್ಸ್ ಮಾಡಿದ್ದಾರೆ ಸಿಎಂ Siddaramaiah. ಕಳೆದ ಚುನಾವಣೆಯ ಮತ ಪ್ರಮಾಣದ ಲೀಡ್ಗಳನ್ನ ಕೇಳಿ ಅದಕ್ಕೆ ಸಂಬಂಧಪಟ್ಟಂತೆ ಟಾರ್ಗೆಟ್ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕು ಹತ್ತೊಂಬತ್ತರ ಎಂಪಿ ಚುನಾವಣೆಯ ಮಾಹಿತಿಯನ್ನ ಪಡೆದುಕೊಂಡು ವಿಧಾನಸಭಾ ಕ್ಷೇತ್ರವಾರು ಬಿಜೆಪಿ ಕಾಂಗ್ರೆಸ್ ಲೀಡರ್ಗಳಿಗೆ ಟಾರ್ಗೆಟ್ ಕೊಟ್ಟಿದ್ದಾರೆ. ಲೀಡ್ ಪಡೆದುಕೊಂಡು ಶಾಸಕರಿಗೆ ಕ್ಷೇತ್ರವಾರು ಟಾರ್ಗೆಟ್ ಕೊಟ್ಟಿದ್ದಾರೆ. ಇನ್ನು ಅದೇ ರೀತಿಯಾಗಿ ಎಲ್ಲ ಶಾಸಕರಿಗೆ ಒಂದೊಂದು ಟಾರ್ಗೆಟ್ ಕೊಡುವಂತಹ ಕೆಲಸವನ್ನ ಸಿಎಂ Siddaramaiah ಮಾಡಿದ್ದಾರೆ. ನೀಡಿರುವಂತಹ ಟಾರ್ಗೆಟ್ ಅನ್ನ ರೀಚ್ ಮಾಡೋದಕ್ಕೂ ಕೂಡ ಕ್ಷೇತ್ರದ ಶಾಸಕರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ.